ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾದ್ರಿ. ಪಕ್ಷಕ್ಕೆ ಬಂದು ಕೆಲವೇ ಸಮಯದಲ್ಲಿ ಒಂಥರ BJPಯಲ್ಲಿ ನಿಮ್ಮ ಬೆಳವಣಿಗೆಯನ್ನು ನೋಡ್ತಾ ಇದ್ದರೆ ಖುಷಿ ಅನಿಸುತ್ತೆ. ಯೋಚನೆ ಮಾಡಿದ್ರಾ ಕಾಂಗ್ರೆಸ್ನಿಂದ ಇಲ್ಲಿಗೆ ಬರುವಾಗ ಇಷ್ಟೆಲ್ಲ ಎತ್ತರಗಳನ್ನು ರಾಜಕೀಯದಲ್ಲಿ ತಲುಪಬಹುದು ಅಂತ?
ಇಲ್ಲ. ಯಾಕಂತಂದರೆ ಫೇಲ್ಯೂರ್ ಮಾತ್ರನೇ ನೋಡಿದ್ದವನು ನಾನು.
ಹ್ಞೂ
BJPಗೆ ಬಂದಾಗ ನಾನು ಗುರಿ ಇದೆ, ಇಷ್ಟಕ್ಕೆ ನಾನು ಮುಟ್ಬೋದು, ಯಾವ ಭರವಸೆ ನನಗಿರಲಿಲ್ಲ.
ಹ್ಞೂ
ನಾನು ಅನೇಕ ಬಾರಿ ಹೇಳಿದ್ದೇನೆ, ನಾನು ಯೋಗವನ್ನು ನಂಬಿ ಬದುಕಿದವನಲ್ಲ.
ಓಕೆ,
ಯಾವುದನ್ನು ಕೂಡ ನೇರವಾಗಿ ಮಾತಾಡ್ತಕ್ಕಂಥ ಸ್ವಭಾವ ಇದ್ದವನು. ಸಹಜವಾಗಿ ನನ್ನಂಥವರು ಆ ಮಟ್ಟಕ್ಕೆ ಬರೋದು ಸ್ವಲ್ಪ ಕಷ್ಟವೇ ಇಂಥ ಕಾಲದಲ್ಲೂ. ಆದರೆ ಯೋಗವನ್ನು ಮೀರಿ ಯೋಗ್ಯತೆಯನ್ನು ಗುರುತಿಸ್ತಕ್ಕಂಥ ನಾಯಕತ್ವ ಮತ್ತು ಪಕ್ಷ ಅದು ಭಾರತೀಯ ಜನತಾ ಪಕ್ಷ ಅಂತ ನಾಯಕರು ನನಗೆ ತೋರಿಸಿಕೊಟ್ಟಿದ್ದಾರೆ.
ಎಸ್ ಎಸ್. ಹ್ಞೂ.
ತೋರಿಸಿಕೊಟ್ಟ ಮೇಲೆ ಅವರು ಯಾವ ಜವಾಬ್ದಾರಿಗಳನ್ನು ನನಗೆ ಕೊಟ್ಟಿದ್ದಾರೋ ಅದೆಲ್ಲವನ್ನು ಕೂಡ ನಾನು ಅವರ ವಿಶ್ವಾಸಕ್ಕೆ ತಕ್ಕ ಹಾಗೆ ನಾನು ನಿರ್ವಹಿಸಿದ್ದೇನೆ ಮತ್ತು ನಿರ್ವಹಿಸ್ತೇನೆ ಮುಂದೆ ಅಂತಕ್ಕಂಥ ಒಂದು ಭರವಸೆಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.